ಹ್ಞೂ ಸಭೆ ಇದೇ ನಮ್ಮ ಜಾತ್ರೆ ಪ್ರತಿ ವರ್ಷದಂತೆ ಈ ಸಲವೂ ಸಂಕ್ರಮಣ ಜಾತ್ರೆ ಇದೆ ಅದರ ಸಭೆ ಕರೆದು ನಾವು ಮೊದಲ ಆದ್ಯತೆ ಹಿಂದೂಗಳಿಗೆ ಮುಸ್ಲಿಮರು ಏನಾರ ಈ ಏನು ಕಾಫಿರ ಜಾತ್ರೆಯಲ್ಲಿ ಬರುವುದು ವ್ಯಾಪಾರ ಮಾಡೋದು ಕಾಫೀರು ಕೊಟ್ಟ ಹಣದಿಂದ ಅವ್ರು ಲಾಭ ಮಾಡಿದ್ರೆ ಅದು ಅವ್ರು ಆರಾಮಾಗ್ತೈತೆ ಅವರೇ ವಿಚಾರ ಮಾಡಿ ದೂರು ಸರಿ ಬಿಡು ಹಿಂದೂಗಳ ಹಬ್ಬ ಹರಿದಿನ ಜಾತ್ರೆಗಳಲ್ಲಿ ಅವರು ಯಾವುದೇ ರೀತಿ ವ್ಯಾಪಾರ ಮಾಡುವುದು ಒಳ್ಳೆಯದಲ್ಲ ಸರ್ ಈಗ ನೀವು ಡೆಲ್ಲಿಗೆ ಹೋಗಿ ಮತ್ತೆ ಇವತ್ತು ಸಭೆಯನ್ನು ಬಂದಷ್ಟಲ್ಲೇ ಸಭೆಯಲ್ಲಿ ಮಾಡಿರಿ ಮಾಡಲಿ ಮಾಡ್ಲಿಕ್ಕೆ ಯಾರು ಬೇಡ ಬಗ್ಗೆ ಯಾವ್ದ್ರಿ ಏನೋ ಅವ್ರಿಗೇನು ಭಯ ಬಂದಿರಬೇಕೇನಾರು ಎತ್ನಾಳು ಹೊರಗೆ ಹಾಕಿದ್ರು ಬ ಆಗಲಿಲ್ಲಲ್ಲತ್ತ ಪಾಪ ಹತಾಶಾಗಿರ್ಬೇಕೆ ಅದಕ್ಕೆ ಸಭೆ ಮಾಡ್ತಾ ಇದ್ದಾರೆ ಮಾಡಲಿ ಎಷ್ಟು ಸಭೆ ಮಾಡ್ತಾರೆ ಒಳ್ಳೇದವರು ಸರಿಗ ಮೊನ್ನೆ ಡೆಲ್ಲಿಯಲ್ಲಿ ನಿಮಗೆ ಸಂಪೂರ್ಣ ಬೆಂಬಲ ಕೊಟ್ಟರು ಸಂಸದರದು ಅವರು ಕೊಟ್ಟಿರೋ ಕಾರಣ ತಮ್ಮ ವೈಯಕ್ತಿಕವಾಗಿ ಯತ್ನಾ ಅವರಿಗೆ ಅಲ್ಲ ಅಂತ ಹೇಳ್ತಾರೆ ಅಂದರೆ ಹೆಂಗಂದರೆ ವಿಜೇಂದ್ರ ಅವ್ರಿಗೆ ಮಾತು ಕೇಳಿ ನಿಮ್ಮ ನೆನದು ಹೊರಗಾಕಿದರೆ ವಿಜೇಂದ್ರ ಏಕಪಕ್ಷವಾಗಿ ನಾಯಕರಾಗ್ತಾರೆ ಅವಾಗ ನಮ್ಮದು ಕೆಲಸ ನಡೆಯಲ್ಲ ಅನ್ನೋದು ಅವ್ರದ್ದು ಈಗ ಹ್ಞೂ ಸ್ಥಾನ ಸಿಕ್ಕಾಗಿ ಅರ್ಥ ಹಾಗೆ ಅಂತ ವಿಶ್ಲೇಷಣೆ ಏನು ನೋಡಿರಿ ಲೋಕಸಭಾ ಸದಸ್ಯರಿಗೆ ಬರ್ತಿದೆ ಕರ್ನಾಟಕ ಪ್ರ ಸ್ಥಿತಿಗೈತಿ ಯಾರನ್ನ ಕ್ರಮ ತೊಗೊಂಡ್ರೆ ಏನಾಗ್ತೈತು ನಮ್ಮ ಹೈಕಮಾಂಡ್ಗೆ ಹೇಳ್ಯಾರ ಹಾಂ ಎತ್ನಾಳ್ ಹೊರಗೆ ಹಾಕಿದ್ರಿಂದ ಏನಾಗ್ತದೆ ಇಟ್ಕೊಂಡ್ರೆ ಏನಾಗ್ತದ ಅನ್ನೋದು ಅವರೆಲ್ಲ ಅನುಭವಿ ಸಂಸದರದಾರೀ ಮೂರು ನಾಲ್ಕು ಐದು ಬಾರಿ ಸಂಸದರಾದವ್ರದ ರೀ ಕರ್ನಾಟಕದಲ್ಲಿ ಲೋಕಸಭೆಯಲ್ಲಿ ನಾನು ಎಲ್ಲ ಲೋಕಸಭೆಯಲ್ಲಿ ಇವತ್ತು ಪ್ರಚಾರ ಮಾಡೀನಿ ವಿಧಾನಸಭೆಯಲ್ಲಿ ಪ್ರಚಾರ ಮಾಡೀನಿ ಮತ್ತು ಅವ್ರಿಗೆ ಗುರುತದೆ ಹತ್ನಾಳವರು ಈ ಬಗ್ಗೆ ಜನರ ಪ್ರೀತಿ ಐತಿ ಆ ದೃಷ್ಟಿಯಿಂದ ಲೋಕಸಭಾ ಸದಸ್ಯರು ನನ್ನ ಮಗು ವಿಶೇಷ ಪ್ರೀತಿ ಐತಿ ಅದಕ್ಕೆ ಅವರು ಅಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿರ್ಬೋದು ವಾಕಪ್ ನಿರಂತರ ರೀ ಈಗ ಎರಡನೇ ಹಂತ ಹಂತದ ನಾವು ಬಳ್ಳಾರಿ ಮತ್ತು ಹೊಸಪೇಟೆ ಹೋಗ್ತಾ ಇದ್ದೀವಿ ವಿಜಯನಗರ ಇದ್ದೀವಿ ಮುಂದೆ ಹಂತ ಹಂತವಾಗಿ ಇದು ಅಧಿವೇಶನ ಮುಗಿದ ಮೇಲೆ ಹಂತ ಹಂತವಾಗಿ ಒಟ್ಟಾರೆ ಈ ದೇಶದಲ್ಲಿ ಒಂದು ಎರಡು ಮೂರು ಕಾನೂನುಗಳು ಭಾಳ ಅವಶ್ಯ ಇದೆ ಒಂದು ಸಂಪೂರ್ಣ ವಕಫ್ ರದ್ದಾಗಬೇಕು ಈಗಾಗಲೇ ಪ್ರಧಾನಮಂತ್ರಿಗಳು ಒನ್ ನೇಷನ್ ಒನ್ ಇಲೆಕ್ಷನ್ ಈಗಾಗಲೇ ಒಂದು ಚುನಾವಣೆ ಅಥವಾ ಈಗಾಗಲೇ ಅವರು ಇದರಲ್ಲಿ ಪಾರ್ಲಿಮೆಂಟಿಗೆ ತರಲಾಕತ್ತಾರ ಇನ್ನೊಂದು ಸಮಾನ ನಾಗರಿಕ ಸಂಹಿತೆ ಎಲ್ಲರಿಗೂ ಒಂದೇ ಕಾನೂನು ಈ ಮೂರು ದೇಶದ ಮುಂದೆ ಭಾಳ ದೊಡ್ಡ ಒಂದು ಏನು ನಮ್ಮ ದೇಶದ ಭದ್ರತೆ ದೃಷ್ಟಿಯಿಂದ ಸುರಕ್ಷತೆ ಹಿಂದೂಗಳ ಸುರಕ್ಷತೆ ದೃಷ್ಟಿಯಿಂದ ಮೂರೂ ಕಾನೂನುಗಳು ಭಾಳ ಅವಶ್ಯ ಇದೆ ನಮ್ಮ ಪ್ರಧಾನಮಂತ್ರಿಗಳ ಮೇಲೆ ವಿಶ್ವಾಸ ಇದೆ ಯಾವಾಗ ಒನ್ ನೇಷನ್ ಒನ್ ಇಲೆಕ್ಷನ್ ಏನು ತೊಗೊಂಡು ಬಂದರು ಪಾರ್ಲಿಮೆಂಟಿಗೆ ನಿಶ್ಚಿತವಾಗಿಯೂ ನಾವು ಅಲ್ಲಿ ಬಹುಮತ ಪಡಿತೀವಿ ಮುಂದೆ ಮುಂದಿನ ಬಜೆಟ್ ಅಧಿವೇಶನದಾಗ ವಕಫ್ ಭಾಳ ತಿದ್ದುಪಡಿ ಆಗ್ತದೆ ಬರೀ ನಲ್ವತ್ತ ನಾಲ್ಕು ತಿದ್ದುಪಡಿ ತೊಗೊಂಡು ಬಂದಾರೆ ಅದನ್ನು ಪೂರ್ತಿ ರದ್ದು ಮಾಡಬೇಕಂತೆ ನಾವು ನಿನ್ನೆನೂ ವಿಧಾನಸಭೆಯಲ್ಲಿ ನಾನು ಮಾತಾಡಿದೆ ಅದೇ ರೀತಿ ದೇಶದಲ್ಲಿ ಇವತ್ತು ನಾವು ಮೊನ್ನೆ ದೆಹಲಿಗೆ ಹೋದಾಗ ಕೊಟ್ಟಂಥ ಮಾಹಿತಿ ನೋಡಿ ನಮ್ಮ ಆ ಕಮಿಟಿಗಿರುವಂಥ ಐ ಎ ಎಸ್ ಅಧಿಕಾರಿಗಳ ಸಹಿತ ಗಾಬ್ರೆಗಾರ ಇಷ್ಟು ಕೆಟ್ಟ ಕರಾಳ ಇದೆ ಇದನ್ನು ಪೂರ್ತಿ ನಾವು ಕ್ಯಾನ್ಸರ್ ಇದ್ದಂಗೆ ಇದೊಂದು ಹೇಳ್ತಾರೆ ಅವರು ಮೊನ್ನೆ ಒಬ್ಬ ಬೆಂಗಳೂರು ಎಮ್ ಎಲ್ ಎ ಭಾಷಣ ಮಾಡಿದ್ರು ಮೂರು ಕೋಟಿ ಎಕರೆ ಕೃಷಿಗೆ ಯೋಗ್ಯ ಇದೆ ಅದರ ಒಂದು ಕೋಟಿ ಎಕರೆ ನಮ್ಮದಿದೆ ಅಂತ ಹೇಳ್ತಾನೆ ಅದು ಒಂದು ಕೋಟಿ ಅಂದ್ರೇನು ಲಕ್ಷ ಅಂದ್ರೇನು ಗೊತ್ತಿಲ್ಲ ಪಾಪ ಹಿಂಗೆ ಜಸ್ಟ್ ಜಮೀನು ನಮ್ಮದೂ ಹೇಳಿದ್ರು ನಾವು ಯಾವುದೇ ದೇ ಇದನ್ನು ಮುಟ್ಟುವುದಿಲ್ಲ ಅಂತ ಹೇಳಿ ಆದರೆ ಇವ್ರಕಾಯಾಗಿಲ್ಲ ಈಗಾಗಲೇ ಅಲ್ಲಿ ಸಾಕಷ್ಟು ವಿವರವಾಗಿ ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ ಇವ್ರ ಕೈಯಾಗೇನೂ ಇಲ್ಲ ಪಾರ್ಲಿಮೆಂಟ್ನಲ್ಲಿ ನಿಮಗೇನಾದರೂ ನಿಜವಾಗಿ ರೈತರ ಜಮೀನ ಮಠ ಮಂದಿರ ಜಮೀನುಗಳನ್ನು ಮುಟ್ಟುವುದಿಲ್ಲ ಅಂತ ಹೇಳಿ ನಿಮ್ಗೆ ನಿಜವಾಗಿ ಕಳ್ಕಳಿದ್ರೆ ನಾ ಏನು ನರೇಂದ್ರ ಮೋದಿಯವರು ವಕಫ್

ಇದನ್ನು ಸಿ ಬಿ ಐ ಕೊಡೋದು ಪ್ರಧಾನಮಂತ್ರಿಗಳು ಪತ್ರ ಬರ್ತಾರೆ ಹೋಗುದು ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗೆ ತಮ್ಗೆ ಅಧಿಕಾರ ಇದೆಯಲ್ಲ ಅವರೇ ಸಿ ಬಿ ಐಕ್ಕೆ ಅದು ಬರೀಲಿ ಕ್ಯಾಬಿನೆಟ್ನಾಗ ನಿರ್ಣಯ ಮಾಡಿಲ್ಲರಿ ಇದು ನೂರ ಐವತ್ತು ಕೋಟಿ ರೂಪಾಯಿದ್ದು ಹಗರಣ ಹಿಂಗೆ ಆಗ್ಯದ ಅದಕ್ಕೆ ಸಿ ಬಿ ಐ ಕೊಡ್ಬೇಕು ಇವ್ರು ರೆಕಮೆಂಡೇಶನ್ ಆದ್ರೂ ಸಿ ಬಿ ಐದವ್ರು ಬರ್ತಾರೆ ರಾಜ್ಯಪಾಲರಿಗಾರೇ ಬರೀರಿ ನೀವು ಪ್ರಧಾನಮಂತ್ರಿಗಳು ಬರ್ದಿರ ಅಂದ್ರೆ ಉದ್ದೇಶ ನೀವು ಸಿ ಬಿ ಐ ಕೊಡಿಸ್ಬೇಕತ್ತಿಲ್ಲ ಸಿ ಬಿ ಐ ಮ್ಯಾಗೆ ನಿಮ್ದು ವಿಶ್ವಾಸಿಲ್ಲ ಇಡಿ ಮ್ಯಾಗ ವಿಶ್ವಾಸ ಇಲ್ಲ ಕೇಂದ್ರದ ಯಾವುದೇ ತನಿಖಾ ಸಂಸ್ಥೆಗಳ ಮೇಲೆ ನೀವು ಅಪಾದ ಮಾಡ್ತೀರಿ ನಿಮ್ಮ ರಾಹುಲ್ ಗಾಂಧಿ ಅಪಾದ ಮಾಡ್ತಾನೆ ಮನೆ ಮನೆ ಆರಿಸಿ ಬಂದಂಥ ಪ್ರಿಯಾಂಕಾ ವಾಡ್ರಾ ಎಪ್ಪ ಅಪಾದ ಮಾಡ್ತಾರೆ ನಮ್ಮ ಖರ್ಗೆ ಸಾಹೇಬರು ಆಪಾದನೆ ಮಾಡ್ತಾರೆ ಸಿದ್ದರಾಮಯ್ಯ ಅಪ್ ಆಪಾದನೆ ಮಾಡ್ತಾರೆ ಗೃಹ ಮಂತ್ರಿ ಸಹಿತ ಆಪಾದನೆ ಮಾಡ್ತಾರೆ ಮತ್ತು ನೀವು ಸಿ ಬಿ ಐತೆ ಅಂದರೆ ಸಿ ಬಿ ಐ ವಿಶ್ವಾಸ ರೈತಂದಂಗೆ ಆಯ್ತಲ್ಲ ಹಿಡಿದು ಸಿ ಬಿ ಐನ ಕ ಬಿ ಜೆ ಪಿ ಕೈಗೊಂಬತ್ತಿದ್ ಅಂದರೆ ಇವ್ರಿಗೆ ನೂರ ಐವತ್ತು ಕೋಟಿದು ಏನು ದಾಖಲೆ ಅದಾವು ಸಿ ಬಿ ಐ ಕೊಡಲಿ ತನಿಖೆ ಮಾಡಲಿ ನಾವೇನು ಬ್ಯಾಟನ್ನೋದಲ್ಲ ನೀವು ಏನೇನು ಭ್ರಷ್ಟಾಚಾರ ಬ್ಯಾಡ್ಯಾರತ್ತೆ ನಿಮ್ಮ ತಲೆ ಐತಿ ಬಿ ಜೆ ಪಿಯವರು ಅಲ್ಲೆಲ್ಲ ತನಿಖೆ ಕೊಡು ಫಾರ್ಟಿ ಪರ್ಸೆಂಟ್ ಅಂದ್ರೆ ಎಲ್ಲಿ ಹೋಯ್ತದ ಫಾರ್ಟಿ ಪರ್ಸೆಂಟ್ ಕಮಿಷನ್ ನಿಮ್ಮದು ನೈಂಟಿ ಪರ್ಸೆಂಟ್ ಆಗೈತಲ್ಲ ಇನ್ನೂ ಒಂದು ದೊಡ್ಡ ಹಗರಣ ಇದೆ ಕಸ ವಿಲೇವಾರಿ ಬೆಂಗಳೂರದು ಸಾವಿರಾರು ಕೋಟಿ ರೂಪಾಯ್ದು ಇದೆ ಅವೆಲ್ಲ ದಾಖಲೆಗಳನ್ನು ನಮ್ಮ ಏನು ನಾನೊಂದು ಆರು ತಡ್ರಿ ಇದು ಸದನ್ ಮುಗೀಲಿ ಆ ದೊಡ್ಡ ಅಗರಣ ಇದೆ ಅದೊಂದು ಮೂವತ್ತು ಸಾವಿರ ಕೋಟಿ ರೂಪಾಯಿ ಅಗರಣೆ ಇದೆ ಸರಿಗ ವಿಜಯಪುರ ನಗರ ಕಾರ್ಯಕರ್ತರ ಒಂದು ಆತಂಕ ಇರೋದದ್ ಏನಂದ್ರೆ ಬಿಜೆಪಿ ಸ್ಟೇಟ್ ಪೇಜ್ ಐತಿ ಅದು ಬಿಜಾಪುರದಾಗ ವೋಕಫ್ ಮಾಡಿದ್ರು ಅವ್ರು ಮೆನ್ಷನ್ ಮಾಡಿದಿಲ್ಲ ಯಾವುದು ಹೊರಟು ಮನ್ಕೆ ಯಾವುದರ ರೀ ಬಿ ಜೆ ಪಿ ಸ್ಟೇಟ್ ಪೇಜ್ ಇದ ಹೊರ ಹೊರ ಪಾಪ ಅವ್ರು ವಿಜೇಂದ್ರ ಇದು ಐತದು ಅದು ಬಿಜೆಪಿ ಕರ್ನಾಟಕದಿಲ್ಲ ಅದು ಅದನ್ನು ಚೇಂಜ್ ಮಾಡ್ಬೇಕದೆ ವಿಜೇಂದ್ರ ಜೈ ವಿಜೇಂದ್ರ ಕರ್ನಾಟಕ ಹೌದು ಪಾಪ ಅವ್ರ ಕಾರ್ಯಕರ್ತರು ನೋಡ್ರಿ ನಾವು ವಕಾಫುದಿಷ್ಟು ಮಾಡಿದೀವಿ ಅಂತೇಳಿ ಇವ್ರು ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಚರ್ಚೆ ಆಯಿತು ಮಹಾರಾಷ್ಟ್ರ ಚುನಾವಣೆ ಮೇಲೆ ಎಫೆಕ್ಟ್ ಆಯಿತು ಭಯ ಬತ್ತು ನಮ್ಮ ಹಿಂದೂಗಳಿಗೆ ಇದೇ ಕಾಂಗ್ರೆಸ್ ಬಂದುಬಿಟ್ರೆ ಮುಂದಿನ ದಿವಸಗಳಲ್ಲಿ ಇಡೀ ನಮ್ಮ ಆಸ್ತಿನೇ ಹೆಂಗಾದರೂ ನಮ್ಮ ಹಿಂದಕ್ಕೆ ಮನೆ ಲೋಕಸಭಾದಾಗ ನಮ್ಮ ಖರ್ಗೆ ಹೇಳ್ಯಾರಲ್ಲ ಹಿಂದೂಗಳ ಮನೆಯಾಗೆ ಹೊಕ್ಕು ಹೊಡೆದು ಅವ್ರ ಬಂಗಾರ ಅವ್ರ ಆಸ್ತಿ ಕಸ್ಕೊಂಡು ನಾವು ಮುಸಲ್ಮಾನರು ಕೊಡ್ತಿತ್ತು ಖರ್ಗೆ ಸ್ಟೇಟ್ಮೆಂಟ್ ಐತಿ ಅಂದರೆ ಅವ್ರ ಉದ್ದೇಶ ಏನೈತೆ ಅಂದ್ರೆ ಹಿಂದೂಗಳನ್ನು ಮನೆ ಹೊಕ್ಕು ಹೊಡೆದು ತಂದು ನಾವು ಕೊಡ್ತೀವಿ ತನ್ನ ಸ್ಟೇಟ್ಮೆಂಟ್ ಕೊಟ್ಟ ಮ್ಯಾಗೆ ಇನ್ನೂ ಹಿಂದೂಗಳಿಗೆ ಬುದ್ಧಿ ಬಂದಿಲ್ಲ ಅಂದರೆ ಅದೇ ದೊರೆತವೆ ದೇಶದ್ದು ಒಕ್ಕಪು ರದ್ದಾಗದೇ ಇದ್ದರೆ ಭಾಳ ದೊಡ್ಡ ಅನಾಹುತ ಆಗ್ತದೆ ಮಾ ಮೂರು ಪಾಕಿಸ್ತಾನದಟ್ಟರು ಆಸ್ತಿ ಬೀಳ್ಲಕ್ಕತ್ತಾರ ಅದಕ್ಕೆ ಸಂಪೂರ್ಣ ರದ್ದಾಗಬೇಕು ಅದು ಭಾರತ ಸರ್ಕಾರದ ಆಸ್ತಿ ಆಗಬೇಕು ಮಠ ಮಂದಿರಗಳು ರೈತರದು ಒಬ್ಬ ರೈತನ ರೈತನ್ನ ಮೇಲೂ ಯಾವುದೇ ಕಾಲಮ್ನಲ್ಲಿ ವಕಫ್ ಹತ್ತಿರಬಾರ್ದು ಇದು ನಮ್ಮ ಹೋರಾಟ ನಾವು ಎರಡನೇ ಹಂತದ ಹೋರಾಟ ಪರ ಮೂರನೇ ಹಂತ ಮಾಡ್ತೀವಿ ದಾವಣಗೆರೆಯಲ್ಲಿ ಕೊನೆಗೆ ದೊಡ್ಡ ಸಮಾವೇಶ ಮಾಡ್ತೀವಿ ನಾಳೆ ಹೇಳಿ ನಾಳೆ ಎರಡು ಸ್ಟಾರ್ಟ್ ಇದೆ ನಾಳೆ ಸೋಮವಾರ ಮೊದಲ ಹೊಸ ಶಾಸಕರೇನ ಮೊದಲ ಬಾರಿಗೆ ಆರಿಸಿ ಬಂದಾರಲ್ಲ ನಾಳೆ ಮಾತಾಡ್ತಾರ ನಾವೆಲ್ಲ ಹಿರಿಯ ಶಾಸಕರು ಮಂಗಳವಾರ ಬುಧವಾರ ಮಾತಾಡ್ತೀವಿ ನೋಡಿ ನಾ ಹೇಳೆ ನಾವು ಟೂ ಎ ಕೇಳೇ ಇಲ್ಲ ಟು ಎದು ಪ್ರಸ್ತಾವನೆ ಯಾರು ಮಾಡಿದವರು ಕಾಂಗ್ರೆಸ್ಸಿನ ಒಬ್ಬ ಮಾಜಿ ಶಾಸಕ ಈಗ ಹಾಲಿ ಶಾಸಕಾಗನ ನಾವು ಮೊದಲು ಹೇಳಿದ್ವಿ ಟು ಎದಾಗ ನಾವು ಹೋಗುವುದಿಲ್ಲ ಬೇಡ ಯಾಕಂದರೆ ಅಲ್ಲಿ ನೂರ ನಾಲ್ಕು ಸಮುದಾಯ ಅದಾವೆ ಅವರ ಹಕ್ಕನ್ನು ಕಸ್ಕೊಲಿಕ್ಕೆ ನಮ್ಗೆ ತಯಾರಿಲ್ಲ ಅದಕ್ಕೇ ನಾವು ಬಿ ಜೆ ಪಿ ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು ನಡ್ಡಾ ಅವರು ವಿಶೇಷವಾಗಿ ನಮ್ಮ ಇವರು ಶೋಭಾ ಕರಂದ್ಲಾಜೆ ಇವೊಂದು ನಾವು ಬೊಮ್ಮಾಯಿಯವರು ಸೂತ್ರ ಕಂಡು ಹಿಡ್ದೀವಿ ಏನಪ್ಪ ಅಂದ್ರೆ ಪ ಮುಖ್ಯಮಂತ್ರಿಗಳು ಹೇಳ್ತಾರಲ್ಲ ಸಂವಿಧಾನ ವಿರೋಧಿ ಅಂತ ಹೇಳ್ತಾರೆ ಮೀಸಲಾತಿಗಳು ಆ ಪುಣ್ಯಾತ್ಮರು ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೇನು ಮೀಸಲಾತಿ ಕೊಟ್ಟರು ಅದೇ ಸಂವಿಧಾನ ವಿರೋಧಿ ಹಿಂದೂಗಳು ಯಾವುದೇ ಹಿಂದೂಗಳ ಒಳಗಿರುವಂಥ ಜಾತಿಗಳಿಗೆ ಯಾವುದೇ ರೀತಿಯ ಸಂವಿಧಾನ ಅಲ್ಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ವಕೀಲ್ರಿಗೆ ಗೊತ್ತಿಲ್ಲ ಸಂವಿಧಾನ ಅಂದ್ರೇನು ನೀವು ನಾಲ್ಕು ಪರ್ಸೆಂಟ್ ಹೆಂಗೆ ಮುಸ್ಲಿಮ್ರಿಗೆ ಕೊಟ್ಟರಪ್ಪ ಅದೇ ಈಗಾಗಲೇ ಹೈಕೋರ್ಟ್ ಆಂಧ್ರದಾಗ ಅದು ಅಸಂವಿಧಾನಿಕತ್ತಾಗೈತಿ ಪಶ್ಚಿಮ ಬಂಗಾಳದ ಹೈಕೋರ್ಟ್ನಾಗ ಅಸಂವಿಧಾನಕ್ಕಾಗೈತಿ ಸುಪ್ರೀಂ ಕೋರ್ಟ್ನಾಗ ಮಾನ್ಯ ಜಸ್ಟಿಸ್ ಅವರ ಪೀಠ ಭಾಳ ಸ್ಪಷ್ಟವಾಗಿ ಹೇಳೋದು ಪಶ್ಚಿಮ ಬಂಗಾಳ ವರ್ಸಸ್ ಇದು ಏನು ಗೌರ್ಮೆಂಟ್ ಆಫ್ ಇಂಡಿಯಾದ್ದು ಇದರಲ್ಲಿ ಕೇಸಿನವರು ಹೇಳ್ತಾರೆ ಮುಸ್ಲಿಮರಿಗೆ ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಾಕೆ ಬರುವುದಿಲ್ಲ ನೀವು ಹೆಂಗೆ ಕೊಟ್ಟರೆ ತರಾಟೆ ತೊಗೊಂಡ್ರೆ ಅದಕ್ಕಿಂತ ನಾಲ್ಕು ಪರ್ಸೆಂಟ್ ಅಂತರೂ ರದ್ದು ಮಾಡಲೇಬೇಕು ನಾವು ಒಕ್ಕಲಿಗರು ಅವರೆಲ್ಲ ಕಮ್ಯುನಿಟಿ ಕೂಡಿ ದೇವೇಗೌಡರಿದ್ದಾಗ ಅವ್ರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಾರ ಅಲ್ಲಿಂದ ನಮ್ಮ ಲಿಂಗಾಯತೊಳಗೇನಿತ್ತು ತ್ರೀ ಬಿ ಇತ್ತು ತ್ರೀ ಬಿ ಒಳಗೆ ಏನಾಗಿತ್ತು ಕೆಲವೊಂದು ಟೂ ಎದಾಗೂ ಇದ್ದರು ತ್ರೀ ಬಿದಾಗ ದಾಗ ಅಂದರೆ ಲಾಭ ಎಲ್ಲ ಕಡೆ ತೊಗೋತದೆ ಜನ್ರಲ್ದಾಗ ಅದಕ್ಕೆ ನಾವೇನು ಮಾಡಿದ್ರು ಮೋದಿಯವರು ಮತ್ತು ಅಮಿತ್ ಶಾ ಅವರು ಕೂಡಿ ಆ ನಾಲ್ಕು ಪರ್ಸೆಂಟ್ ಏನು ಮುಸ್ಲಿಮ್ ಕೊಟ್ಟರೆ ರಿಸರ್ವೇಷನ್ ತೆಗೆದುಹಾಕಿ ಒಕ್ಕಲಿಗರ ಇಡೀ ಎಲ್ಲ ಸಮುದಾಯಗಳಿಗೆ ಆರು ಪರ್ಸೆಂಟ್ ಮಾಡಿದ್ರು ನಮ್ಗೆ ಲಿಂಗಾಯತರು ವೀರಶೈವ ಲಿಂಗಾಯತರು ಮರಾಠರು ಜೈನರು ಅಲ್ಲಿಂದ ಕುರುಬ ಅಲ್ಲಿಂದ ವೈಷ್ಣವರು ಕ್ರಿಶ್ಚಿಯನ್ರು ಕೂಡಿ ನಮಗೆ ಏಳು ಪರ್ಸೆಂಟ್ ಕೊಟ್ಟಾರ ಬರೀ ಪಂಚಮಸಾಲೆಯರು ಕೊಟ್ಟಿಲ್ಲ ಪಂಚಮಸಾಲಿಯಾರು ಒಂದೇ ಇಲ್ಲ ಎಲ್ಲ ನಲ್ವತ್ತು ಜಾತಿ ಅದಾವೆ ನಮ್ಗೆ ಏಳು ಪರ್ಸೆಂಟ್ ಟೂ ಇದ್ದಾಗ ಒಂದು ನೂರ ನಾಲ್ಕು ಜಾತಿ ಅದಾವೆ ಟು ಸಿದಾಗ ಇವರೆಲ್ಲ ಒಕ್ಕಲಿಗರೊಳಗೆ ಎಷ್ಟು ಜಾತಿ ಅದೋ ಅವೆಲ್ಲ ಕೂಡಿ ಅರವತ್ತೇಳನ ಆಗ್ತಾವೆ ಅದು ಅದು ನಾವು ಟೂ ಏನೇ ಬೇಡಲ್ಲ ಯಾರ ಕೈ ಆ ಕಾಲ ಕಡಿದ ಅವಶ್ಯಕತೆ ಇಲ್ಲ ನಾವು ನಿರ್ಣಯ ಮಾನ್ಯ ವಿಧಾನಸಭದಾಗ ಹೇಳೀನಿ ನಾವು ಟೂ ಎದಾಗ ಬೇಡಲ್ಲ ನಮ್ಮ ಟೂ ಎದಾಗ ಬೇಡ ನೂರ ನಾಲ್ಕು ಜನದಿ ಸಮುದಾಯದವ್ರಿಗೆ ನಾವು ಅನ್ಯಾಯ ಮಾಡಕ್ಕೆ ತಯಾರಿಲ್ಲ ಅವರು ಕಿಸೆದಾಗ ನಾವು ಕೈ ಹಾಕ್ಲಾಕ್ತಾಯಿರಲಿಲ್ಲ ನಮ್ಮದೇ ಒಂದು ಬಕೆಟ್ ಬೇರೆ ಐತಿ ಆದರೆ ಏಳು ಪರ್ಸೆಂಟ್ ಐತಿ ಅದು ಬರೀ ಪಂಚಮಸಾಲೆಯ ಲಿಂಗಾಯತರದ್ದಿಲ್ಲ ಮರಾಠ್ರದಾರ ಜೈನ್ರದ ಕ್ರಿಶ್ಚಿಯನ್ರದ ವೈಷ್ಣವ್ರ ಅದಾರ ಹೇಳಿ ಅವರೂ ಅದಾರ ನಮ್ಮದ್ರವ್ರು ಆದ್ರೂ ನಾವು ಅದಕ್ಕೆಂತ ಕರಂಗ್ ಮಾಡಿಲ್ಲ ಇರಲಿಪ್ಪ ಏಳು ಪರ್ಸೆಂಟ್ನಾಗ ನಾವೆಲ್ಲ ಹೇಳಿ ಈ ಕೈ ಕಲ್ಲುದು ಕಾ ಕಾಲು ಕಲ್ಲು ಹಿಡಿದು ಎಲ್ಲ ಇಂಥ ಹೇಳಿಕೆಗಳನ್ನು ಪ್ರಚೋದಿಸೋದು ಸರಿಯಲ್ಲ ಸಿದ್ದರಾಮಯ್ಯನವರು ಕೊಡೋದಿಲ್ಲಲ್ಲ ಬಿಟ್ಟುಬಿಟ್ಟು ನಾವು ಇನ್ಮ್ಯಾಗೆ ಸಿದ್ದರಾಮಯ್ಯ ಬಲ್ಲಿ ಹೋಗೋದೇ ಇಲ್ಲ ಮೀಸಲಾತಿ ಬೇಡಕ್ಕೆ ಸಿದ್ದರಾಮಯ್ಯ ಬಲ್ಲಿ ಹೋಗೋದಿಲ್ಲ ನಾವು ಸುಪ್ರೀಂ ಕೋರ್ಟ್ನಾಗೆ ಈಗಾಗಲೇ ಮುಸ್ಲಿಮ್ ರಿಸರ್ವೇಷನ್ದು ಚರ್ಚೆ ನಡೆದದ ಆ ಮುಸ್ಲಿಮ್ ರಿಸರ್ವೇಷನ್ ರದ್ದು ಅಂದ್ರೆ ಆಟೋಮೆಟಿಕ್ಲಿ ನಮ್ಮದು ಟು ಸಿ ಡಿ ಬರ್ತದೆ ನಾವು ಯಾವ ಕಾಲಕ್ಕೂ ಸುಮ್ ಸುಮ್ಮನೆ ಗುರುಗಳಿಗೆ ಅದು ಬೈದು ಬೇಡ ಯಾವ ಕಾಲಕ್ಕೂ ಟೂ ಎ ಇದಾಗ ನಾವು ಹೋಗೋದಿಲ್ಲ ಅದನ್ನು ಬೆಂಕಿ ಹಚ್ಚಿದವ್ರೆ ಕಾಂಗ್ರೆಸ್ಗುರು ಅಲ್ಲೊಬ್ಬ ಮಾಜಿ ಶಾಸಕ ಈಗೇನು ಮಾತಾಡೋಕತ್ತ ವಿಧಾನಸಭೆಯೊಳಗೆ ಇವನೇ ನಮ್ಮ ಸರ್ಕಾರ ಬಂದ್ರೆ ಹದಿನೈದು ಮೆಟಾಗಿ ಟೂ ಎ ಕೊಡ್ಸ್ತೀನಿ ಇನ್ನೂ ಭಾಳ ದೊಡ್ಡ ಆಶ್ವಾಸನೆ ಕೊಟ್ಟಾನ ಆ ಹದಿನೈದು ಪರ್ಸೆಂಟ್ ಪೂರ್ತಿ ಪಂಚಮ ಸಾಲ ಕೊಡ್ತಂತ ಹೆಂಗೆ ಕೊಡ್ತಾನ್ರಿ ಏನಾರು ಬೇಕಲ್ಲ ಸ್ವಲ್ಪ ಹಾಂ ಈಗೆಲ್ಲ ಅವರೇ ಅವ್ರನ್ನೇ ಮೊದಲು ಜೈಲಿಗೆ ಹಾಕತ್ತ ಹೇಳ್ತೀನಿ ನಾನು ಯಾರಿಗೆ ಯಾರಿಗೇ ನಿಮ್ಮ ಪಾರ್ಟಿಯವರು ಲಕ್ಷ್ಮೀ ಹಬ್ಬಾಳ್ಕರು ಇವರೆಲ್ಲ ಹಿಂದೆ ನೀವು ಕ್ಲಿಪ್ಪಿಂಗ್ ತೆಗೆದು ನೋಡಿರಿ ಪ್ರಾಣ ಹೋಗಲಿ ಪ್ರಾಣ ಹೋಗಲಿ ಪ್ರಾಣ ಆಗಬೇಕಾಗಿ ಹೋರಾಟ ನೋಡ್ರಿ ಹೋರಾಟ ನಾವು ಬರೇ ಒಂದು ಸಮುದಾಯಕ್ಕೆ ಇಲ್ಲ ನಾವು ಮರಾಠ ಜೈನ ಕ್ರಿಶ್ಚಿಯನ್ ಅಲ್ಲಿ ವೈಷ್ಣವ ಅಂದ್ರೆ ಎಲ್ಲ ಜನಾಂಗದ ಒಂದು ಪ್ರತಿನಿಧಿಯಾಗಿ ನಮ್ಮ ನಾವು ಮಾಡ್ಲಾಕತ್ತೀವಿ ಆ ಏಳು ನಮ್ಗೆ ಎಷ್ಟು ಬರ್ತದ ಒಂದೂವರೆ ಎರಡು ಪರ್ಸೆಂಟ್ ಬರ್ತದ ಜೈನ್ ಸಮುದಾಯದವರು ಅದಾರ ದಿಗಂಬರ ಜೈನ್ರು ನಮ್ಮ ಮರಾಠ ಸಮಾಜದಲ್ಲಿ ಸುಮಾರು ಎಂಟತ್ತು ಜಾ ಇದು ಅದಾವ ಸಬ್ ಕಾಸ್ಟ್ ಮರಾತ ಅವೆಲ್ಲ ನಿಮ್ಗೆ ಲಿಸ್ಟ್ ಕೊಡ್ತೀನಿ ಯಾವ್ಯಾವ ಮರಾಠದ ಯಾವ ಜೈನ ದಿಗಂಬರ ಕ್ರಿಶ್ಚಿಯನ್ ಅದರ ವೈಷ್ಣವತ್ತು ಒಂದು ಸಣ್ಣ ಸಮುದಾಯ ಅದಾವೆ ಅವು ಅಲ್ಲಿ ಕುರುಬ ಜನಾಂಗನೂ ಐತಿ ಮತ್ತು ಕೆಲವೊಂದು ನಮ್ಮ ವಿಶ್ವಕರ್ಮ ಅವು ಅದಾವೆಲ್ಲ ನಲ್ವತ್ತು ಜಾತಿ ಬರ್ತವೆ ನಮ್ದ್ರೆ ಅದನ್ನು ನಾವು ಟೂ ಇದಾಗ ನಮ್ಮದು ಕ್ಲೇಮ್ ಮಾಡಿಲ್ಲ ಯಾರು ಕೈಯ ಕಾಲ ಕಡಿ ನಿಮ್ಮದು ಊಟ ನೀವು ಮಾಡಿರಿ ನಾವು ನಮ್ಮ ಬಡವರದ ನಮ್ಮ ಎಲ್ಲ ಜಾತಿಯಾಗೋ ಈ ನಲವತ್ತು ಜಾತಿಗೂ ಬಡತನ ಇದೆ ಮೊದಲಿನ ಅಷ್ಟು ಜಮೀನು ಭಾಳ ಇದ್ದು ನೂರು ಎಕರೆ ಇದ್ದು ಎಲ್ಲ ಈಗೆಲ್ಲ ಆಗಿ ಆಗಾಗಿ ಅಷ್ಟು ಎರಡು ಎಕರೆ ಐದು ಎಕರೆ ಮೂರು ಎಕರೆಗೆ ಬಂದೀವಿ ಅದಕ್ಕೆ ಮೀಸಲಾತಿ ಅವಶ್ಯ ಐತೆ ಹೇಳಿ ನಮ್ಮ ಗುರುಗಳು ಹೋರಾಟ ಮಾಡಕತ್ತಾರೆ ನಮ್ಮ ಗುರುಗಳಾದರೆ ಇಡೀ ಸಮಸ್ತ ವೀರಸೇವಿ ಲಿಂಗಾಯ್ತು ಮರಾಠ ಕ್ರಿಶ್ಚಿಯನ್ ಜನ ಎಲ್ಲರ ಪರವಾಗಿ ಹೋರಾಟ ಮಾಡಬೇಕು ಯಾವ್ದು ರೀ ಹಾಂ ಅದನ್ನ ಇವತ್ತು ಟ್ವೀಟ್ ಮಾಡಿಲ್ಲ ನಾನು ನೋಡ್ರಿ ಎಕ್ಸಾಮಿನೇಷನ್ ಪೇಪರು ಎಟ್ಟೆಗೆ ತೊಗೊಂಡು ಬರ್ತಾನೋ ನೋಡಿರಲ್ಲ ನೀವು ವಿಡಿಯೋ ಸಹಿತ ಹಾಕಿನ ಈ ರೀತಿ ಉದ್ದೇಶಪೂರ್ವಕವಾಗಿ ತಮಗೆ ಬೇಕಾದವ್ರನ್ನಲ್ಲಿ ನೇಮಕಾತಿ ಮಾಡ್ಲಿಕ್ಕೆ ಇಡೀ ವ್ಯವಸ್ಥೆನೇ ಇವರು ಬುಡ ಮೇಲೆ ಮಾಡ್ಲಕ್ಕತ್ತಾರೆ ಇವತ್ತು ಹೇಳ್ತಾರೆ ಪಿ ಎಸ್ ಐ ಹೆಗರಣ ಎಲ್ಲಿ ಹೋಯ್ತು ಖರ್ಗೆ ಪ್ರಿಯಾಂಕ ಖರ್ಗೆ ಎಷ್ಟು ಜಿಗದಾಡ್ತಿದ್ರು ಈಗ ಯಾಕೆ ಪಿ ಎಸ್ ಐ ಹಗರಣ ಮಾತಾಡ್ಲಕ್ಕಾರ ಯಾಕಂದ್ರೆ ಖರ್ಗೆ ಅವ್ರದ್ದು ಕೈ ಇರ್ಬೇಕತ್ತ ನನಗೆ ಅನ್ಸಲಾಕತ್ತೈತಿ ಅದಕ್ಕೆ ಸುಮ್ಮಕೋತಾರೆ ಅವ್ರದ್ದು ಒಂದಿಷ್ಟು ಅಪಾಯಿಂಟ್ಮೆಂಟ್ ಆಗ್ಯಾವತ್ತ ನಾನು ಗೊತ್ತೈತಿ ಅದಕ್ಕೆ ಈಗ ಆಗಿಬಿಟ್ರಿ ಈಗ ನೂರ ಐವತ್ತು ಕೋಟಿ ದೇವಸ್ಥಾನ ಕೊತ್ತ ನಾಟ ಕಂಪ್ನಿ ಇದನ್ನು ಸುಮ್ಮನೆ ಫೇಕೆ ಇದನ್ನು ಅವರು ಅವ್ರು ಅಣ್ಕಾರ ಮಾಡೋದಿಲ್ಲ ಇವರು ಅಣ್ಣಕಾರಿ ಕೇಳೋದಿಲ್ಲ ಏನಾಗೋದಿಲ್ಲ ಎಲ್ಲ ಸಬ್ ಗೋಲ್ಮಾಲೆ